ಪಂಕವಿಲ್ಲದ ಹಕ್ಕಿ ಕೈ ಜಾರಿ ಹೋಯಿತು ತನ್ನ ಅಣ್ಣನಾದವರಿಗೆ.
ಚಾ ಚಾ ಖಾಲಿ ಚಾ ಹೇಳ ಕ್ಯಾನ್ ತುಂಬ.
ಭದ್ರ ಬುನಾದಿ ಹಾಕಿನ ಕಟ್ಟಿದ ಕಾರಾಸ್ಥಾನದ ಕಟ್ಟೆಯನ್ನು ಒಡೆದು
ಇಲ್ಲಿ ಹಾಕೋರಿಲ್ಲ ಖಾಲಿ ಹೊಟ್ಟೆ.
ನನ್ನ ಆಶೆಯನ್ನು ನುಚ್ಚು ನೂರು ಮಾಡಿ ಹೋಯಿತು ಏಕಾಚಿತ ಒಂದು ಹೆಣ್ಣು.
ಈ ಠಾಕೂರನ ಗೌರವಕ್ಕೆ
ಇದು ಈ ಠಾಕೂರನ ಗೌರವಕ್ಕೆ ಅಪಮಾನ.
ಸುನಂದಳಿಗಾಗಿ
ಸುನಂದಳಿಗಾಗಿ ಮತ್ತೊಂದು ಹುರಿದು ಉಡಿಸುವೆ ಕುಟಿಲತನದ ಮತ್ತೊಂದು ಬಾಣ. ಈ ಸಾರಿ ತಪ್ಪದೆ ಆಹುತಿ ಹೋಗಬೇಕು ಅವಳ ಪತಿ ಗಿರಿಧರನ ಪ್ರಾಣ.
ಶೀಲಹರಣ.
ಇದು ತಪ್ಪಿಸಲು ಮೇಲಿರುವ ಹೊರಹರಿಗೂ ಇಲ್ಲ ಪ್ರಾಣ.
ಅಯ್ಯಯ್ಯಪ್ಪ, ನೀವ ನಮ್ ಚಿಕ್ಕಪ್ಪರ?
ಇಲ್ಲಿ ಹೋಗೋದ ಈಗ ನಾ.
ಚಿಕ್ಕಪ್ಪ ಚಿಕ್ಕಪ್ಪ ದೊಡ್ಡಪ್ಪ ಎಂಬ ಪದಗಳ ಅರ್ಥವೇ ಗೊತ್ತಿಲ್ಲ ನನಗೆ. ಚಿಕ್ಕಪ್ಪನ ಹೋಗಲಿಕ್ಕೆ ಮೇಲಾಗಿ ನನಗೆ ಅಣ್ಣ ತಮ್ಮಂದಿರು ಯಾರೂ ಇಲ್ಲ, ಅಕ್ಕ ತಂಗಿಯರಂತೂ ಮೊದಲೇ ಇಲ್ಲ. ಹೀಗಿರುವಾಗ ನೀವೆಲ್ಲ ನನಗೆ ರಸಿಕ ರಮಣೀಯರು. ಬಾ ಬಾ.
ಬೀಸಿ ಸಿಕ್ನಲ್ಲಿ ಏವ ನಾ ಇವನ ಕೈಯಾಗ ಮೊದ್ಲ ಬೆದಿಗೆ ಬಂದಿತ್ತ ನಮ್ಮ ನಾ ಸಿಕ್ಕ್ರ ಮುಗಿತ. ಹುಡುಗಾಟ ಮಾಡಬೇಡ್ರಿ.
ಹುಡುಗಾಟವಲ್ಲ,
ಹುಡುಗಾಟವಲ್ಲ ರಮಣಿ, ಹರಿಯದ ಮಪ್ಪಿನಲ್ಲಿ ಆಡುವ ಪ್ರೇಮದಾಟ.
ಹರೆಯದ ಮುತ್ತು.
ಗೊತ್ತಿಲ್ಲದಿದ್ದರೆ ಕಲಿಸಿಕೊಡುವೆ ಬಾ ನಿನಗೆ ಪ್ರೇಮ ಪಾಠ.
ರೀ ಸಾವ್ಕಾರ, ಕಣ್ಣಿಗೆ ಹಾಕಿರಲ್ರಿ ಅದು ಕರಿಗಾಗಲ್ಲ, ತೆಗೀರಿ ಸ್ವಲ್ಪ, ತೆಗೀರಿ ತೆಗಿಯೋ. ನಾನ್ರಿ ನಿಮ್ಮ ಕೈಯಾಗ ಕಾರ್ಬಾರಿ ಕೆಲಸ ಮಾಡ್ತಾನ ನೋಡ್ರಿ, ಕಾರ್ಕುನ್ ನನ್ನ ಮಗಳು ಮಾದೇವಿ ಅದೇನ್ರಿ. ನೀವು ತಪ್ಪು ತಿಳ್ಕೊಂಡ್ರಿ, ನಿಮ್ಮ ಮಾಲ ಹಿಂದದಾವ್ರಿ. ನಾನಲ್ಲ.
ಕಾರ್ಬಾರಿ ಮಗಳು
ಕಾರ್ಬರಿಯ ಮಗಳು ಮಾದೇವಿ, ಓ ಇದು ಒಂದು ರೀತಿ ಒಳ್ಳೆಯದೇ.
ಹ್ಞೂ ನಾನ ನಾನ ನಾನ
ಮಾದೇವಿ, ಕಾರ್ಬಾರಿ ಮಗಳ
ಒಟ್ಟು ಸಿಕ್ಕಿದ ಹೊಡಿಬೇಕಂತ ಮಾಡ್ಯ ನೀವು.
ಮಾಧವಿ ಕೋರ್ಬರಿಯ ಮಗಳಾದರೇನು, ಕೋರಸ್ತಾರನ ಮಗಳಾದರೇನು, ಎಲ್ಲರಂತೆ ನೀನು ಒಂದು ಹೆಣ್ಣಲ್ಲವೇ?
ಸುಂದರಿ.
ಬಾ ಸುಂದರಿ ಬಾ.
ಇನ್ನೊಂದು ಹೆಜ್ಜೆ ಮುಂದಿಟ್ಟು ಬಾ, ನಿನ್ನ ನರ ಕಟ್ಟು ಮಾಡಕ ಕೊಡ್ತೀನಿ. ಏ ಭಾಳಕ ಬಾಯಿ, ನಾ ಅಂದ್ರೆ ಯಾರಂತ ತಿಳ್ಕೊಂಡಿ? ಆ ಊರಿಗೆ ಊರಾಗಿರೋ ಹೆಣ್ಮಕ್ಳೆಲ್ಲ ಏನ್ ಹಣ್ಣಂತ ತಿಳ್ಕೊಂಡೇನು? ನೀ ಬಾ ನೀ ಬಾ ನೀ ಬಾ, ತಿಂಡಿ ರಟ್ಟೈತೆ ನಿಂದು. ಏ ನಾ ಅಂದ್ರೆ ಯಾರು ತಿಳ್ಕೊಂಡಿ ನೋಡ, ಬಾಹುಬಲಿ ಬಹದ್ದೂರ್ ಗಂಡ ಅದನ್ನಲ್ಲ ಮಲ್ಲೇಶಿ ಹೆಂಡತದೀನಿ. ನೀ ಏನಾರ ಒಂದ ಒಂದ್ ಹೆಜ್ಜೆ ಮುಂದಿಟ್ಟು ಬಂದಿ ಹರಿದು ಹನ್ನೆರಡು ಮಾಡ್ತೀನಿ ನಿಂದು.
ಹಕ್ಕಿನ ಹೆಣ್ಣೆ, ಒಳ್ಳೆಯ ಮೋತಿನಿಂದ ಕರೆದರೆ ನನ್ನ ಮೌನವನ್ನೇ ಹೊರಚು ಹಾಕುವೆಯ? ನಿನ್ನ ಮೋತಿನ ಸೊಕ್ಕು ತಾರುಣ್ಯ ಉದ್ದಕ್ಕೂ ನಿತ್ಯ ನೆಲದಲ್ಲಿ ಇಳಿಸಿ ಬಿಡುವೆ ಬಾ.
ಅಯ್ಯೋ ಬರ್ರೋ ಯಾರಾದ್ರು, ಈ ಠಾಕೂರ್ ನನ್ನ ಹಿಡ್ಕೊಳಕ್ ಬರಾಕತ್ತದ ಬರ್ರಿ.
ಐ, ಯಾವ್ದೋ ಒಂದು ಹೆಣ್ಣಿನ ಬ್ಯಾಟಿ ಆಡಗತ್ತಾರಲ್ರಿ ನಮ್ ಸಾವ್ಕಾರು.
ಏ ಅಪ್ಪ, ಘಾತ ಐತ್ರಿ ಅಪ್ಪ. ಈಕಿ ನನ್ನ ಮಗಳು ಮಾದೇವಿ. ಈಕಿಗೆ ಉಪಾಯದಿಂದ ಪಾರ್ ಮಾಡ್ಲಿಕ್ಕಂದ್ರ ನನ್ನ ಮಗಳಿಗೆ ಅಪಾಯನ ತಪ್ಪದಲ್ರಿ ಅಪ್ಪ. ಸೌಕರ್ಯ ಸೌಕರ್ಯ ಬಿಡ್ರಿ ಸೌಕರ್ಯ. ಆಕಿ ನನ್ನ ಮಗಳು ಮಾದೇವಿ, ನಿಮ್ ಕಾಲಿ ಬೀಳ್ತೀನಿ.